ಸ್ವಾಗತ, ಅದ್ಧೂರಿ ಸ್ವಾಗತ. ವಿಶ್ವ ವಿಜೇತರು ಮರಳಿ ತಾಯ್ನಾಡಿಗೆ ಬಂದಾಗ ಕಂಡಂತಹ ಅದ್ಭುತ ಕ್ಷಣಗಳಿದು. ಮುಂಬೈಯಲ್ಲಿ T20 ಚಾಂಪಿಯನ್ನರನ್ನ ಬರಮಾಡಿಕೊಳ್ಳಲು ಜನಪ್ರವಾಹವೇ ಹರಿದು ಬಂದಿತ್ತು. ಸಾಗರದಂತೆ ಧುಮ್ಮಿಕ್ಕಿ ಬಂದ ಅಭಿಮಾನಿಗಳು ವಿಶ್ವಕಪ್ ಗೆದ್ದು ಬಂದ ಆಟಗಾರರಿಗೆ ಅದ್ಧೂರಿ ಸ್ವಾಗತ ನೀಡಿದ್ರು. ಮುಂಬೈನ ರಸ್ತೆಯಲ್ಲಿ ಹಬ್ಬದ ವಾತಾವರಣವೇ ನಿರ್ಮಾಣವಾಗಿತ್ತು. ವಾಂಖೆಡೆ ಮೈದಾನವಂತೂ ಕಿಕ್ಕಿರಿದು ತುಂಬಿತ್ತು. ಭಾರತೀಯ ಅಭಿಮಾನಿಗಳ ಖುಷಿಗೆ ಪಾರವೇ ಇರಲಿಲ್ಲ. ಈ ರೀತಿಯ ಸೆಲೆಬ್ರೇಷನ್ಗಳು ಭಾರತದಲ್ಲಿ ಮಾತ್ರ ನಡೆಯೋದು ಅನ್ಸುತ್ತೆ. ಅದರಲ್ಲೂ ಕ್ರಿಕೆಟ್ ಧರ್ಮವಾಗಿ ಬೆಳೆದಿರುವ ಭಾರತದ ಮಣ್ಣಿನಲ್ಲಿ ಇಂತಹ ಅಮೋಘ ದೃಶ್ಯವನ್ನ ಕಣ್ತುಂಬಿಕೊಳ್ಳೋದೇ ಕಣ್ಣಿಗೆ ಹಬ್ಬ. 2011ರಲ್ಲಿ ಭಾರತ ವಿಶ್ವಕಪ್ ಗೆದ್ದಾಗ ಯಾವ ರೀತಿ ಸೆಲೆಬ್ರೇಷನ್ ನಡೆದಿತ್ತೋ ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿನ ಸಂಭ್ರಮ ನಿನ್ನೆ ನಡೆದಿದೆ. ಈ ಕ್ಷಣಗಳನ್ನ ಕ್ರಿಕೆಟ್ ಅಭಿಮಾನಿಗಳು ಎಂದಿಗೂ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಹೀಗೆ ಒಂದ್ ಕಡೆ ಗೆದ್ದ ಖುಷಿಯಲ್ಲಿ ಸೆಲೆಬ್ರೇಷನ್ ನಡೆದರೆ, ಮತ್ತೊಂದು ಕಡೆ T20 ವಿಶ್ವಕಪ್ ಗೆದ್ದಿದ್ದೇ ಬಂತು. ರೋಹಿತ್ ಶರ್ಮಾ ಕೆರಿಯರ್ ಚೇಂಜ್ ಆಗಿದೆ. ಈ ವರ್ಷ ಅವರು ಎಲ್ಲ ಫಾರ್ಮ್ಯಾಟ್ನಿಂದ ರಿಟೈರ್ಡ್ ಆಗ್ತಾರೆ ಅನ್ನುವ ಸುದ್ದಿ ಇತ್ತು. ಆದರೆ ಈಗ ಅವರೇ ಇನ್ನೊಂದು ವರ್ಷ ಟೀಂ ಇಂಡಿಯಾ ಕ್ಯಾಪ್ಟನ್ ಆಗೋದು ಕನ್ಫರ್ಮ್ ಆಗಿದೆ. T20 ವಿಶ್ವಕಪ್ ಗೆದ್ದಿದ್ದೇ ಬಂತು. ಸೀನಿಯರ್ಸ್ ಪ್ಲೇಯರ್ಸ್ ಸಾಲು ಸಾಲಾಗಿ ನಿವೃತ್ತಿ ಘೋಷಣೆ ಮಾಡಿಬಿಟ್ರು. ಫೈನಲ್ ಪಂದ್ಯ ಮುಗಿದ ಬೆನ್ನಲ್ಲೇ ವಿರಾಟ್ ಕೊಹ್ಲಿ ಇದು ನನ್ನ ಕೊನೆಯ T20 ಪಂದ್ಯ ಅನ್ನುವ ಮೂಲಕ T20 ಕೆರಿಯರ್ಗೆ ಫುಲ್ ಸ್ಟಾಪ್ ಇಟ್ಟುಬಿಟ್ರು. ಇನ್ನು ವಿಶ್ವಕಪ್ ಹಿಡಿದು ಸಂಭ್ರಮಿಸಿದ ಬಳಿಕ ರೋಹಿತ್ ಶರ್ಮಾ ಪ್ರೆಸ್ ಮೀಟ್ನಲ್ಲೇ T20 ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದೀನಿ ಅಂದುಬಿಟ್ರು. ಈಗ ರೋಹಿತ್ T20 cricket ಆಡೋದು ಇಲ್ಲ, ಕ್ಯಾಪ್ಟನ್ನೂ ಕೂಡ ಅಲ್ಲ. T20ಗೆ ಯಾರಾದರೂ ಕ್ಯಾಪ್ಟನ್ ಆಗಲಿ, ಆದರೆ ಟೆಸ್ಟ್ ಮತ್ತು ಒನ್ ಡೇಗೆ ಇನ್ನೊಂದು ವರ್ಷ ರೋಹಿತ್ ಶರ್ಮಾನೇ ಕ್ಯಾಪ್ಟನ್. ಹೌದು, T20 world cup ಗೆದ್ದ ಬೆನ್ನಲ್ಲಿ ರೋಹಿತ್ ಇನ್ನೊಂದು ವರ್ಷ ನಾಯಕನಾಗಿ ಮುಂದುವರಿಯೋದು ಕನ್ಫರ್ಮ್ ಆಗಿದೆ. ಅದಕ್ಕೆ ಕಾರಣವೂ ಇದೆ. ಭಾರತಕ್ಕೆ ಹಲವು ವರ್ಷಗಳ ಬಳಿಕ ಕಪ್ ಗೆದ್ದು ಕೊಟ್ಟ ನಾಯಕನಿಗೆ ಈಗ ಮತ್ತಷ್ಟು ಜವಾಬ್ದಾರಿ ನೀಡಲು ಬಿಗ್ ಬಾಸ್ಗಳು ನಿರ್ಧಾರ ಮಾಡಿದ್ದಾರೆ. ಹೌದು, ಮುಂದಿನ ವರ್ಷ ಫೆಬ್ರವರಿ ಮಾರ್ಚ್ನಲ್ಲಿ ICC champions trophy ನಡೆಯುತ್ತಿದೆ. ಈ ಟೂರ್ನಿಗೆ ಪಾಕಿಸ್ತಾನ ಆತಿಥ್ಯ ವಹಿಸುತ್ತಿದ್ದು, ಪಂದ್ಯಗಳು ಎಲ್ಲೆಲ್ಲಿ ನಡೆಯುತ್ತವೆ ಅನ್ನೋದು ಇನ್ನಷ್ಟೇ ಕನ್ಫರ್ಮ್ ಆಗಬೇಕಿದೆ. 2013ರಲ್ಲಿ ಧೋನಿ ಕ್ಯಾಪ್ಟನ್ಸಿಯಲ್ಲಿ ಚಾಂಪಿಯನ್ಸ್ ಟ್ರೋಫಿ ಗೆದ್ದ ಮೇಲೆ ಭಾರತೀಯರು ಮತ್ತೊಂದು ಚಾಂಪಿಯನ್ಸ್ ಟ್ರೋಫಿ ಗೆದ್ದಿಲ್ಲ. 2017ರಲ್ಲಿ ಫೈನಲ್ಗೆ ಬಂದರು ಬದ್ಧ ವೈರಿ ಪಾಕಿಸ್ತಾನದ ವಿರುದ್ಧ ಸೋತು ನಿರಾಸೆ ಅನುಭವಿಸಿತ್ತು. ಈಗ 12 ವರ್ಷಗಳ ಬಳಿಕ ಚಾಂಪಿಯನ್ಸ್ ಟ್ರೋಫಿ ಗೆಲ್ಲುವ ಟಾರ್ಗೆಟ್ ಇಟ್ಕೊಂಡಿದೆ ಭಾರತ.
ಈ ಕನಸು ನನಸಾಗಬೇಕು ಅಂದ್ರೆ ರೋಹಿತ್ ಶರ್ಮಾ ನಾಯಕತ್ವದಲ್ಲೇ ಆಡಬೇಕು. ರೋಹಿತ್ ಕ್ಯಾಪ್ಟನ್ಸಿಯಲ್ಲೇ 2023ರ ಏಕದಿನ ವಿಶ್ವಕಪ್ ಫೈನಲ್ಗೆ ಅಜೇಯವಾಗಿ ಪ್ರವೇಶ ಮಾಡಿದ್ದ ಭಾರತ ತಂಡ ಸೋತು ನಿರಾಸೆ ಅನುಭವಿಸಿತ್ತು. ಆ ಪ್ರದರ್ಶನದ ಆಧಾರದ ಮೇರೆಗೆ ರೋಹಿತ್ ನಾಯಕತ್ವದಲ್ಲೇ ಚಾಂಪಿಯನ್ಸ್ ಟ್ರೋಫಿ ಆಡಲು ಬಿಸಿಸಿಐ ಪ್ಲಾನ್ ಮಾಡಿದೆ. ಐಸಿಸಿ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ 2023 2025ರ ಋತು ಈಗಾಗಲೇ ಆರಂಭವಾಗಿದೆ. ಮುಂದಿನ ವರ್ಷ ಜೂನ್ನಲ್ಲಿ ಇಂಗ್ಲೆಂಡ್ನಲ್ಲೇ ಫೈನಲ್ ನಡೆಯಲಿದೆ. ಫೈನಲ್ ಪ್ರವೇಶ ಮಾಡಬೇಕು ಅಂದ್ರೆ ಭಾರತ ದ್ವಿಪಕ್ಷೀಯ ಟೆಸ್ಟ್ ಸರಣಿ ಗೆಲ್ಲಲೇಬೇಕು. ಹಾಗಾಗಿ ರೋಹಿತ್ ಅವರನ್ನ ಟೆಸ್ಟ್ ನಾಯಕನಾಗಿ ಮುಂದುವರಿಸಲಾಗ್ತಾ ಇದೆ. ಈ ಎರಡು ಐಸಿಸಿ ಟೂರ್ನಿಗಳು ಮುಗಿದ ಬಳಿಕ ರೋಹಿತ್ ಇಂಟರ್ನ್ಯಾಷನಲ್ ಕೆರಿಯರ್ ಕ್ಲೋಸ್ ಆಗಲಿದೆ. ಒಟ್ಟಿನಲ್ಲಿ ಈ ಸಲದ ಟಿ20 ವಿಶ್ವಕಪ್ ರೋಹಿತ್ ಕೆರಿಯರ್ ಅನ್ನ ಇನ್ನೊಂದು ವರ್ಷ ಮುಂದೂಡಿದೆ. ಇನ್ನು ಟಿ20ಯಲ್ಲಿ ನಾಯಕ ಯಾರಾಗ್ತಾರೆ ಅನ್ನುವ ಪ್ರಶ್ನೆ ಕೂಡ ಮೂಡಿದೆ. ಟಿ20ಯಲ್ಲಿ ಬಹುತೇಕವಾಗಿ ಹಾರ್ದಿಕ್ ಪಾಂಡ್ಯಾಗೆ ನಾಯಕತ್ವ ನೀಡುವ ಸಾಧ್ಯತೆ ಇದೆ. ಹಾರ್ದಿಕ್ಗೆ ಕ್ಯಾಪ್ಟನ್ಸಿ ನಿಭಾಯಿಸಿದ ಅನುಭವ ಕೂಡ ಇದೆ. ಹೀಗಾಗಿ ಹಾರ್ದಿಕ್ ಟಿ20ಯಲ್ಲಿ ಭಾರತ ತಂಡವನ್ನ ಮುಂದುವರಿಸೋದು ಬಹುತೇಕ ಕನ್ಫರ್ಮ್. ಅದೇನೇ ಇರಲಿ, ರೋಹಿತ್ ಶರ್ಮಾ ಭಾರತಕ್ಕೆ ಇನ್ನೆರಡು ಕಪ್ ಗೆಲ್ಲಿಸಿಕೊಡ್ತಾರಾ? ಕಾಮೆಂಟ್ ಮಾಡಿ.